ಓಹೋ ಫ್ರೆಂಡ್ಸ್, ನಾವು ಇವತ್ತಿನಲ್ಲಿ ರಿಯಲ್ಮಿ ಅವರ ಹೊಚ್ಚ ಹೊಸ Realme 16 Pro Plus unbox ಮಾಡ್ತಾ ಇದ್ವಿ. ಲಾಸ್ಟ್ ಇಯರ್ ಜಸ್ಟ್ ಪ್ರೋ ಮಾತ್ರ ಬಂದಿದೆ ಆಯ್ತಾ. ಈ ಸರ್ತಿ ಪ್ರೋ ಪ್ಲಸ್ ಹೊಸ ಡಿಸೈನ್, ಹೊಸ ಯುನೀಕ್ ಸ್ಟೈಲ್ ಒಂದಿಗೆ ತೊಗೊಂಬಂದಿದ್ದಾರೆ. ನೀವು ನಂಬಲ್ಲ, ಈ ಫೋನ್ ಲಾಂಚ್ ಆಗೋಕ್ಕಿಂತ ಮುಂಚೆ ಏನಿದ್ರೆ ಕ್ಯಾಮ್ರಾ ಹೈಪು, ಏನಿದ್ರೆ ಬ್ಯಾಟ್ರಿ ಹೈಪು, ಏನಿದ್ರೆ ಡಿಸೈನ್ ಹೈಪು, ನಾನು ಇದೆಲ್ಲ ನೋಡಿ ತುಂಬ ಶಾಕ್ ಆಗಿದ್ದೆ. ಆದರೆ ನನಗೆ ಡಬಲ್ ಶಾಕ್ ಯಾವಾಗ ಆಯ್ತು ಗೊತ್ತಾ? ಈ ಫೋನ್ನ ಪ್ರೈಸ್ ಕೇಳ್ಕೊಂಡಾಗ ಬರೋಬ್ಬರಿ 40,000 ರೂಪಾಯಿಗೆ ಲಾಂಚ್ ಮಾಡಿದ್ರೆ. ಸೊ 40,000 ರೂಪಾಯಿಗೆ ನಿಜವಾಗ್ಲೂ ಈ Realme 16 Pro Plus worth ಇದೆಯಾ, ವ್ಯಾಲ್ಯೂ ಫಾರ್ ಮನಿ ಇದೆಯಾ? ಇದ್ರ ಡಿಸೈನ್, ಕ್ಯಾಮ್ರಾ, ಬ್ಯಾಟ್ರಿ, ಡಿಸ್ಪ್ಲೇ ಪ್ರತಿಯೊಂದು ಟೆಸ್ಟ್ ಮಾಡಿದ್ದೀನಿ. ಇವನ್ ಈ ಫೋನ್ ನನ್ನ ಜೇಬಲ್ಲಿದೆ ಆಯ್ತಾ, ಬಾಕ್ಸಲ್ಲಿಲ್ಲ. ಸೊ ಎಸ್, ನೋಡೋಕೆ ಈ ರೀತಿಯಾಗಿದೆ. ಸೊ ಇದನ್ನ ನಾನು ಟೆಸ್ಟ್ ಮಾಡಿದ್ದೀನಿ, ಮುಂದೆ ಆನೆಸ್ಟಾಗಿ ಮಾತಾಡೋಕೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಆಯ್ತಾ. 40,000 ರೂಪಾಯಿ ಫೋನ್ಗೆ ಕೊಡ್ಕೋಬೋದಾ? ಮತ್ತು ಈ ಬ್ರ್ಯಾಂಡ್ ನ್ಯೂ ಸ್ಮಾರ್ಟ್ ಫೋನ್ ನಮಗೆ ರಿಯಲ್ಮಿ ಕಳಿಸ್ಕೊಟ್ಟಿದ್ದಾರೆ. ನಾನು ಯಾವತ್ತೂ ಯಾವುದೇ ಬ್ರ್ಯಾಂಡ್ ಫೋನ್ ರಿವ್ಯೂ ಮಾಡಿದ್ರು ನನ್ನ ಸ್ಟ್ರೇಟ್ ಫಾರ್ವರ್ಡ್ ಅನಿಸಿಕೆಗಳನ್ನೇ ನಿಮ್ಗೆ ಸ್ಟ್ರೇಟ್ ಫಾರ್ವರ್ಡ್ ತಿಳಿಸ್ತಾ ಇದ್ದೀನಿ. ಇದು ಯಾವುದೇ ಪೇಯ್ಡ್ ಕೊಲಾಬ್ರೇಷನ್ ಅಂತ ಎಂಥ ವಿಡಿಯೋ ಅಂತ ಪಾಸಿಟಿವ್ ಆಗಿರಲ್ಲ ಆಯ್ತಾ, ಯಾವತ್ತೂ ಅನ್ಬಾಯ್ಸ್ ರಿವ್ಯೂನೇ ಮಾಡ್ತಾ ಇರ್ತೀವಿ. ಸೊ ಎಸ್, ನೀವು for the first time channel ಹೊಸದಾಗಿ ಬಂದಿದೆ ಅಂದರೆ ಟೈಮ್ ವೇಸ್ಟ್ ಮಾಡೋದು ಬೇಡ. ನನ್ನ ಹೆಸರು ಸೋಮಶೇಖರ್ ಪಾಟೀಲ್, ಚಾನಲ್ ಹೆಸರು techysomz kannada. ಈ ರೀತಿಯಾಗಿ ಆನೆಸ್ಟ್ ಇಂಡೆಪ್ತ್ ಮತ್ತು ಪ್ರಾಮಾಣಿಕ ರಿವ್ಯೂಸ್ಗಾಗಿ ನಮ್ಮ ಚಾನಲ್ನ ಲೈಕ್, ಕಮೆಂಟ್, ಶೇರ್, ಫೀಡ್ಬ್ಯಾಕ್ ಎಲ್ಲ ಕೊಡ್ತಾ ಡೆಫಿನೆಟ್ಲಿ ಸಪೋರ್ಟ್ ಮಾಡೋದಾಯ್ತಾ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಈ ಫೋನ್ನ ಪೋಸ್ಟ್ ಮಾರ್ಟಮ್ ಮಾಡೋಣ. ಎಸ್, ಮೊದಲಾಗಿ ಈ ಬಾಕ್ಸ್ ನೋಡ್ಬೋದು. ಪ್ರತಿ ಟೈಮ್ ರಿಯಲ್ಮಿ ಅವರು ಯೆಲ್ಲೋ ಕಲರ್ ಬಾಕ್ಸ್ ಕೊಡ್ತಿದ್ರು, ಬಟ್ ಈ ಸರ್ತಿ ಗ್ರೇ ವೈಟ್ ಕಲರ್ನ ಕೊಡ್ತಿದ್ದಾರೆ. Realme 16 Pro Plus, ಇಲ್ಲಿ ಕೂಡ 16 Pro Plus. ಹಿಂದಿನ ಭಾಗ ಕೆಲವೊಂದು ಕೀ ಸ್ಪೆಸಿಫಿಕೇಶನ್ಸ್. ಎಸ್, ಪ್ಲಾಸ್ಟಿಕ್ ಅನ್ನ ತೆಗಿಯೋಣ, ಸೀಲ್ ಬ್ರೇಕಿಂಗ್. ಎಸ್, ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಮೇಕ್ it real ಅಂತ ಇದೆ. ಒಳಗಡೆ ಕೆಲವೊಂದು ಪೇಪರ್ ಡಾಕ್ಯುಮೆಂಟೇಶನ್ಸು, ಸ್ಟಿಕರ್ಸು, ಟ್ರಾನ್ಸ್ಪರೆಂಟ್ ಕೇಸು. ಇದನ್ನ ಬಿಟ್ವಿ ಅಂತಂದ್ರೆ ಒಂದು SIM ejector, USB to type C cable ಮತ್ತೊಂದು 80 ವ್ಯಾಟ್ನ ಪವರ್ ಇನ್ ಬಾಕ್ಸ್ ಸಿಗತ್ತೆ. ಸದ್ಯಕ್ಕೆ ಈ ಎಲ್ಲ ಆಕ್ಸೆಸರೀಸ್ನ ಸ್ವಲ್ಪ ಸೈಡ್ಗಳನ್ನ. ಇದೇ ನೋಡಿ ನಮ್ಮ ಮೇನ್ ಸ್ಮಾರ್ಟ್ ಫೋನ್. Trust me, ಇವತ್ತಿಗೆ ನಾನು ಈ ಫೋನ ನಾಲ್ಕನೇ ದಿವಸ ಯೂಸ್ ಮಾಡ್ತಾ ಇದ್ದೀನಿ ಆಯಿತಾ. ಸೊ ಈ ಫೋನ build quality, design, first impression ನನಗೆ ಹೇಗೆ ಅನಿಸ್ತಪ್ಪ ಅಂತ ಕೇಳಿದ್ರೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಎವ್ರಿ ಟೈಮ್ ನಾನು ಈ ರಿಯಲ್ಮಿ ನಂಬರ್ ಸೀರೀಸ್ ನೋಡ್ತಿರ್ತೀನಿ, ಇದ್ರ ಡಿಸೈನ್ ನಾನು ತುಂಬ ಎಕ್ಸೈಟೆಡ್ ಇರ್ತೀನಿ ಮತ್ತು ಆ ರೀತಿ ರಿಯಲ್ಮಿ ಒಳ್ಳೆ ಕೆಲಸ ಮಾಡ್ತಾ ಕೂಡ ಬಂದಿದೆ. ಬಟ್ ನಾನಿವಾಗ ಏನು ಈ ಫೋನ್ಗೆ 40,000 ರೂಪಾಯಿ ಕೊಡ್ತಾ ಇದ್ದೀನಿ ನೋಡಿ, ಆ ರೇಂಜ್ಗೆ ಇದ್ರಂಥ ಡಿಸೈನ್ ಎಕ್ಸ್ಪೀರಿಯನ್ಸ್ ಸಿಗ್ತಿಲ್ಲ ಆಯಿತಾ. ಒಂದು ಹಿಂದಿನ ಭಾಗ ನಿಮಗೆ ಈ ಯಾವುದೋ ಜಾಪನೀಸ್ ಡಿಸೈನ್ ಕೊಡ್ತಿದ್ದಾರೆ, ಮೂರು ಮೂರು ಕಲರ್ ವೇರಿಯಂಟ್ಸ್ಗಳಿದೆ, ಗ್ರಿಪ್ ಚೆನ್ನಾಗಿದೆ, ಕೈಯಲ್ಲಿ ಕಂಫರ್ಟಬಲ್ ಹಿಡ್ಕೋಬೋದು. ಬಟ್ ಇಲ್ಲಿ ಒಂದು ಸೈಡ್ ಫ್ರೇಮ್ಸ್ ಏನಿದೆ, ಇಲ್ಲಿ ಮೆಟಲ್ ಇಲ್ಲ ಆಯಿತಾ. ಒನ್ ಪ್ಲಸ್ ಅವರೆಲ್ಲ ಎರಡೆರಡು ಮೂರು ಮೂರು ವರ್ಷಗಳಿಂದ ಮೆಟಲ್ ಫ್ರೇಮ್ಸ್ಗಳನ್ನ ಕೊಟ್ಟು ಒಂಥರ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಇತ್ತು, ಕೈಯಲ್ಲಿ ಕೂಲ್ ಫೀಲ್ ಆಗ್ತಿತ್ತು. ಆ ಪ್ರೀಮಿಯಮ್ನೆಸ್ ಈ ಫೋನಲ್ಲಿ ಸಿಗ್ತಿಲ್ಲ ನನಗೆ. ಇನ್ನು ಎರಡಾಗಿ ಈ ಕ್ಯಾಮ್ರಾ ಮಾಡ್ಯೂಲ್ಸ್ ಏನಿದೆ, ಇದ್ರ ಮೇಲೆ ತುಂಬ ಸ್ಮಜಸ್ ಬೀಳುತ್ತೆ ಆಯ್ತಾ. ಇಲ್ಲಿ ಮೆಟಲ್ ಫ್ರೇಮ್ ಇದೆ ಗುರು, ಬಟ್ ಸ್ಮಜಸ್ ಜಾಸ್ತಿ ಬೀಳೋದ್ರಿಂದ ಎವ್ರಿ ಟೈಮ್ ನೀವು ಫೋಟೋ ತೆಗಿಬೇಕಾದ್ರೆ ಇದನ್ನ ಲೆನ್ಸ್ ಕ್ಲೀನ್ ಮಾಡಿ ತೆಗೆದಿದ್ರೆ ಈ ರೀತಿ ಫೋಟೋಸ್ಗಳು ಬರುತ್ತೆ. ಲೆನ್ಸ್ ಕ್ಲೀನ್ ಮಾಡಿನೇ ಫೋಟೋ ತೆಗಿಬೇಕಾಗತ್ತೆ. ಇದೊಂಥರ ಇರಿಟೇಷನ್ ಅಥವಾ ಎವ್ರಿ ಟೈಮ್ ಒಂದು ಪ್ರಾಬ್ಲಮ್ ಅಂತ ಕರಿಬಹುದು. ಇನ್ನು ಕೇಸ್ ಕೂಡ ಲೈಕ್ ಟ್ರಾನ್ಸ್ಪರೆಂಟ್ ಕೇಸ್ ಇದೆ, ಲೈಟ್ ವೇಟ್ ಇದೆ. ಬಟ್ ಈ ಕೇಸ್ ಹಾಕೊಂಡ ತಕ್ಷಣ ನನ್ಗೆ ಫೋನ್ ಇನ್ನೂ ಲಿಟರಲಿ ತುಂಬ ದೊಡ್ಡ ಸೈಜ್ ಇದೆಯಪ್ಪ ಅಂತ ಫೀಲ್ ಕೊಡುತ್ತೆ ಆಯ್ತಾ. ಬಟ್ ವೇಟ್ ಜಸ್ಟ್ ಇದ್ರದ್ದು 203 204 ಗ್ರಾಮ್ ತೋರಿಸುತ್ತೆ. ಸೊ ವಿತೌಟ್ ಕೇಸ್ ನನಗೆ ತುಂಬ ಸ್ಲಿಮ್ ಮತ್ತು ಎಷ್ಟೋ ಚೆನ್ನಾಗಿ ಕಾಣಿಸುತ್ತೆ. ವಿತ್ ಕೇಸ್ ಏನೋ ಮತ್ತೆ ತುಂಬ ದಪ್ಪ ಆಗಿದೆಯಪ್ಪ ಅಂತ ಈ ರೀತಿ ಫೀಲ್ ಕೊಡುತ್ತೆ. ಬಾಕಿ ಇನ್ ಹ್ಯಾಂಡ್ ಫೀಲ್, ಗ್ರಿಪ್ ಎಲ್ಲ ಚೆನ್ನಾಗಿದೆ. ಬಟ್ ನಾನು 40,000 ರೂಪಾಯಿ ಫೋನ್ ಲುಕ್ಸ್ ವೈಸ್ ಚೆನ್ನಾಗಿ ಕಾಣಿಸ್ತಿದೆ, 40,000 ರೂಪಾಯಿ ಅನಿಸ್ತಿದೆ. ಬಟ್ ಇನ್ ಹ್ಯಾಂಡ್ 40,000 ಫೋನ್ ಅಂತ ಅನಿಸ್ತಿಲ್ಲ ಆನೆಸ್ಟ್ಲಿ. ಇದೇ ನನ್ನ ಸ್ಟ್ರೇಟ್ ಫಾರ್ವರ್ಡ್ ಅನಿಸಿಕೆ ಗುರು. ನಿಮ್ಗೆ ಇಷ್ಟ ಆಗತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಅನಿಸಿಕೆ ಇದೆ ನೋಡಿ. ಇನ್ನು ಬಾಕಿ ಪೋರ್ಟ್ಸ್ ಅಂಡ್ ಬಟನ್ ಹೋದ್ವಿ ಅಂದರೆ ರೈಟ್ ಸೈಡ್ಗೆ volume rocker key, lock key ಆರಾಮಾಗಿ ಯೂಸ್ ಮಾಡ್ಕೋಬೋದು. ಮೇಲಿನ ಭಾಗ IR ಬ್ಲಾಸ್ಟರು, ಮೈಕು ಮತ್ತು ಬಾಟಮಲ್ಲಿ ಸ್ಪೀಕರು, ಸಿ ಪೋರ್ಟ್ ಮತ್ತೊಂದು ಈ ನ್ಯಾನೋ ಸಿಮ್ ಸ್ಲಾಟ್, ಅಂದರೆ ಎರಡು ಸಿಮ್ ಕಾರ್ಡ್ ಹಾಕುವಂಥ ಒಂದು ಆಪ್ಷನ್ ಹಾಕೊಡ್ತಿದ್ದಾರೆ. ಸೊ ಅದರ್ವೈಸ್ ಓಕೆ, ನಾನು ಡಿಸೈನ್ ಒಂದಿಗೆ ಸ್ಟಾರ್ಟಿಂಗಲ್ಲೇ 40,000 ರೂಪಾಯಿ ಕೊಡ್ತಾ ಇದ್ದೀನಿ. ಬಟ್ ಸ್ಟಿಲ್ ನಾನು ಅಷ್ಟೊಂದು ಹ್ಯಾಪಿ ಮತ್ತು ಕ್ರೇಜಿ ಇರುವಂಥ ಫೀಚರ್ಸ್ಗಳಿದ್ರಲ್ಲಿ ಏನು ಅನಿಸ್ಲಿಲ್ಲ ನನಗೆ. ನಾನು ಮತ್ತೊಂದು ವಿಷಯ ಮರ್ತೋಗಿದ್ದೆ, ಈ ಫೋನಲ್ಲಿ IP69K feature ಕೂಡ ಕೊಡ್ತೀರ ಆಯ್ತಾ. ವಿಶೇಷವಾಗಿ ಈ IP69K cars ಮತ್ತು ಬೈಕ್ಸು ಏನು ಹೆವಿ ಟೆಂಪ್ರೇಚರಲ್ಲಿ ಅಥವಾ ಹೆವಿ ರೇನ್ಸಲ್ಲಿ, ಹೆವಿ ಪ್ರೆಷರಲ್ಲಿ ಇಂಥ ವಸ್ತುಗಳಿಗೆ ಮಾತ್ರ ಇದನ್ನ ಯೂಸ್ ಮಾಡಲಾಗುತ್ತೆ. ಬಟ್ ಇವಾಗ ಇದನ್ನ ಹೊಸದಾಗಿ ಬ್ರ್ಯಾಂಡ್ಸ್ಗಳು ಸ್ಮಾರ್ಟ್ ಫೋನ್ ಟ್ರೆಂಡಲ್ಲಿ ಕೂಡ ತೊಗೊಂಬರ್ತಿದ್ರೆ. IP69 ಏನಿದೆ ಇದು ಇನಫ್ ಗುರು, K ಎಲ್ಲ ಇಲ್ಲಿ ಅವಶ್ಯಕತೆ ಇಲ್ಲ. ಬಟ್ ಇದು ಕೂಡ ಒಂದು ಮಾರ್ಕೆಟಿಂಗ್ ಗಿಮಿಕ್ ಅಷ್ಟೇ. ಸೊ ನಾನು 40,000 ರೂಪಾಯಿ ಒಂದಿಗೆ ಇಲ್ಲ ಗುರು, ನಾನು ಹ್ಯಾಪಿ ಇಲ್ಲ ಇಲ್ಲಿ. ಇನ್ನು ಯಾವಾಗ ಈ ಫೋನ್ ಅಂತ ಡಿಸ್ಪ್ಲೇಗೆ ಬರ್ತೀವಿ, ಎಸದಲ್ಲಿ 6.8 ಇಂಚಸ್ ಇರುವಂಥ 144 ಹರ್ಟ್ಸ್ನ 6500ನ ಪೀಕ್ ಪಾಯಿಂಟ್ ಇರುವಂಥ ಒಂದು HDR10 ಬೀಟ್ನ ಖತರ್ನಾಕ್ ಡಿಸ್ಪ್ಲೇ ಕೊಡ್ತಾರೆ. ಇದು ಕ್ವಾಡ್ ಕರ್ವ್ ಡಿಸ್ಪ್ಲೇ ಇದೆ. ನಾನು ಪರ್ಸ್ನಲಿ ಮುಂಚೆ ತುಂಬ ಇಷ್ಟಪಡ್ತಿದ್ದೆ, ಬಟ್ ಇವಾಗ ನಾನು ಕ್ವಾಡ್ ಕರ್ವ್ ಡಿಸ್ಪ್ಲೇಗಳು ಅಷ್ಟೊಂದು ಇಷ್ಟ ಆಗ್ತಿಲ್ಲ. ಇಲ್ಲಿ ಫ್ಲಾಟ್ ಡಿಸ್ಪ್ಲೇ ಕೊಟ್ಟಿದ್ರಪ್ಪ ಅಂದರೆ ಸದ್ಯಕ್ಕೆ ಮಾರ್ಕೆಟ್ಲಿ ಟ್ರೆಂಡು ಮತ್ತು ಒಂಥರ ಜನಕ್ಕೆ ಇಷ್ಟ ಆಗುವಂಥ ಫೀಚರ್ ಕೂಡ ಇತ್ತು. ಸದ್ಯಕ್ಕೆ ನಿಮ್ಗೆ ಇಷ್ಟ ಆಗ್ಬೋದು ಆಯ್ತಾ. ನಾನು ಫ್ಲಾಟ್ ಡಿಸ್ಪ್ಲೇ ಒಂದಿಗೆ ಸದ್ಯಕ್ಕೆ ತುಂಬ ಕಂಫರ್ಟೇಬಲ್ ಇದ್ದೀನಿ, ಯೂಸೇಜ್ಗೆಲ್ಲ ಚೆನ್ನಾಗಿರುತ್ತೆ. ಸೊ ಈ ಡಿಸ್ಪ್ಲೇನ ನಾನು ಲಾಸ್ಟ್ 3-4 ಡೇಸಲ್ಲಿ ಇದರಲ್ಲಿ ಯೂಟ್ಯೂಬಲ್ಲಿ 4K HDR video ನೋಡಿಕೊಂಡೆ. ಇರುವಂಥ ಕಲರ್ಸು, ಬ್ರೈಟ್ನೆಸ್ಸು ನೆಕ್ಸ್ಟ್ ಲೆವೆಲ್ ಇದೆ, ಇದ್ರಲ್ಲಿ ಯಾವುದೇ ಕಮ್ಮಿ ಇಲ್ಲ. ಈ ಇನ್ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಕೂಡ ನೋಡ್ಕೋಬೋದು. ಜಸ್ಟ್ ನಾನು ಟಚ್ ಮಾಡಿದ್ರೆ ಇನ್ಸ್ಟೆಂಟ್ಲಿ, ಕ್ವಿಕ್ಲಿ, ಸೂಪರ್ ಫಾಸ್ಟಾಗಿ ಅನ್ಲಾಕ್ ಆಗುತ್ತೆ. ಮತ್ತು ಒನ್ ಹ್ಯಾಂಡ್ ಫೋನೆಲ್ಲ ಯೂಸ್ ಮಾಡೋರಿಗೆ ಇದು ಅಷ್ಟೊಂದು ಈಸಿಯಾಗಿ ಅನ್ಲಾಕ್ ಮಾಡೋಕ್ಕಾಗಲ್ಲ ಆಯಿತಾ. ಇದು ಮೇನ್ಲಿ ರಿಯಲ್ಮಿನ ಅಷ್ಟೇ ಅಲ್ಲ, ತುಂಬ ಜನ ಇದೇ ಪ್ರಾಬ್ಲಮ್ಸ್ಗಳನ್ನ ಮಾಡ್ತಿದ್ದಾರೆ ಎಲ್ಲ ಬ್ರ್ಯಾಂಡ್ಸ್ಗಳು. ಬಟ್ ಇದನ್ನ ಸ್ವಲ್ಪ ಮೇಲ್ ಕೊಡ್ರಪ್ಪ ಅಡ್ಜಸ್ಟ್ ಮಾಡಿಕೊಂಡು. ಬಾಕಿ ಇದು ಆಮ್ಲೆಟ್ ಡಿಸ್ಪ್ಲೇ ಇದೆ, ಇಲ್ಲಿ ನಿಮ್ಗೆ ಯಾವುದೇ ಕಲರ್ಸು, ಬ್ರೈಟ್ನೆಸ್ಸು ಇದ್ರಲ್ಲಿ ಯಾವುದೇ ಇಶ್ಯೂ ಇಲ್ಲ. ಇದ್ರ ಬಗ್ಗೆ ಎಲ್ಲ ಕಾಳಜಿ ವಹಿಸಿದ್ದಾರೆ. ಮತ್ತು ಇದ್ರ ಮೇಲೆ ಸ್ಕ್ರೀನ್ ಪ್ರೊಟೆಕ್ಷನ್ ಕೂಡ ಪ್ರೀ ಇನ್ಸ್ಟಾಲ್ಡನ್ನು ಕೊಡಿದ್ದಾರೆ. ಬಟ್ ಇಲ್ಲಿ ಕ್ಲಾರಿಫೈ ಮಾಡಿಲ್ಲ ಆಯ್ತಾ ಇವರು, ಇದ್ರ ಮೇಲೆ ಕಾರ್ನಿಂಗ್ ಗೊರಿಲ್ಲಾ 7i protection ಅಂತ ಕೊಡ್ಲಾಗಿದೆ ಅಂತ ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ನನ್ನ ಕ್ಲಾರಿಫಿಕೇಶನ್ ಇಲ್ಲ, ಬೇಕಾದ್ರೆ ನಿಮಗೆ ಇದ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಕೂಡ ನಾನು ಡೀಟೇಲ್ಸ್ಗಳನ್ನ ಕೊಟ್ಟಿರ್ತೀನಿ. ಇನ್ನು ಸ್ಪೀಕರ್ಗೆ ಬಂದ್ವಿಯಪ್ಪ ಅಂದರೆ ಡ್ಯೂಯಲ್ ಡಾಲ್ಬಿ ಅಟ್ಮೋಸ್ ಎಲ್ಲ ಈ ಹೈ ರೇಸ್ ಆಡಿಯೋ ಸ್ಪೀಕರ್ಸ್ನ ಕೊಡ್ತಿದ್ದಾರೆ. ಸೌಂಡ್ ಕ್ವಾಲಿಟಿ ಹೆಂಗಿದೆ ಅಂತೀರ ನೀವು, ಎಷ್ಟು ಲೌಡ್ ಆಗಿದೆಪ್ಪ ಅಂದರೆ ನಾನು ನೋಡೇ ಇಲ್ಲ ಈ ರೇಂಜ್ಗೆ ಜಾಸ್ತಿ ಒದರುವಂಥ ಸ್ಪೀಕರ್ಸ್ಗಳು ನೋಡಿಲ್ಲ. ಬಟ್ ಅಷ್ಟೇ ಕ್ಲಾರಿಟಿ ಕೂಡ ಕಮ್ಮಿ ಇದೆ. ಒಂದ್ಸರ್ತಿ ಲೈವ್ ಆಗಿ ನಿಮ್ಮ ಮುಂದೆ ಹಚ್ಚಿ ತೋರಿಸ್ತೀನಿ ಆಯ್ತಾ ನಾನು ಆಡಿಯೋನ. ಮತ್ತೆ ಇದರಲ್ಲಿ 300% ವ್ಯಾಲ್ಯೂಮ್ ಬೂಸ್ಟ್ ಅಂತ ಫೀಚರ್ ಕೂಡ ಇದೆ. ನಾನು ಜಸ್ಟ್ ಇವಾಗ 50% ಆಡಿಯೋ ಇಟ್ಟಿದ್ದೀನಿ, ಇವಾಗ 100%, 300%.
ಟ್ರಸ್ಟ್ ಮೀ, ಇದರಂಥ ಸ್ಪೀಕರ್ ಕ್ವಾಲಿಟಿ ತುಂಬ ಲೌಡ್ ಆಗಿದೆ ಆಯಿತಾ. ನೀವು 300% ವಾಲ್ಯೂಮ್ ಇಟ್ಟರೆ ತುಂಬ ಲೈಕ್ ಕ್ಲಿಯರ್ ಆಗಿರಲ್ಲ, ಸ್ವಲ್ಪ ನಾಯ್ಸ್ ನಾಯ್ಸ್ ಫೀಲ್ ಕೊಡುತ್ತೆ. ಬಟ್ ನೀವು ಅಷ್ಟೇ ಜಸ್ಟ್ 50-60% ವ್ಯಾಲ್ಯೂಮ್ ಇಟ್ಟು ಕೇಳ್ಕೊಂಡ್ರೆ ಇಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕೇಳಿಸುತ್ತೆ. ಬಟ್ ಗೊತ್ತಿಲ್ಲ ಆಯಿತಾ ಬ್ರ್ಯಾಂಡ್ಸ್ಗಳು ಈ ರೀತಿ ಕೂಡ ಏನೋ ಗಿಮಿಕ್ಸ್ಗಳು ಮಾಡ್ತಿದ್ದಾರೆ ಅಂತ. ಬಟ್ ಇಲ್ಲಿ ಒಳ್ಳೆ ಸ್ಪೀಕರ್ದು ಡಾಲ್ಬಿ ಅಟ್ಮೋಸು, ಈ ಮೋಟೋರೋಲಾ ಥರ ಎಲ್ಲ ಡಾಲ್ಬಿ ಅಟ್ಮೋಸ್ ಸ್ಪೀಕರ್ಸ್ ಎಲ್ಲ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಸ್ಟಿಲ್ ನಾನು ಇದನ್ನು ಅಕ್ಸೆಪ್ಟ್ ಮಾಡಬಲ್ಲೆ. ಇನ್ನು ಮೇನ್ ಮತ್ತೊಂದು ಗಿಮಿಕ್ ಏನು ಗೊತ್ತಾ, ಇದು 144 AMOLED display ಇದೆ ಆಯಿತಾ. ಇಲ್ಲಿ ನಿಮ್ಮ ಸ್ಕ್ರೀನಲ್ಲಿರುವಂಥ OS operating ಏನಿದೆ ಇದು 144ಗೆ ಸಪೋರ್ಟ್ ಆಗಲ್ಲ. ಇವನ್ ನೀವು ಗೇಮ್ಸ್ ಏನು ಆಟ ಆಡ್ತಿದ್ದೀರಾ ಅಥವಾ ನೀವೇನು ಸ್ಕ್ರಾಲ್ ಮಾಡ್ತಿದ್ದೀರಾ, ಇದ್ರಲ್ಲಿ ಕೂಡ ಎಕ್ಸಾಕ್ಟ್ಲಿ 144 ಕೆಲವೊಂದು ಟೈಮ್ ಮಾತ್ರ, ಕೆಲವೊಂದು ಆ್ಯಪ್ಲಿಕೇಶನ್ ಮಾತ್ರ ಸಪೋರ್ಟ್ ಆಗುತ್ತೆ. ಬಾಕಿ ನೀವು ಇದನ್ನು ಯೂಸ್ ಮಾಡೋಂಗೆ ಇಲ್ಲ. ಇದನ್ನ ಗಿಮಿಕ್ ಸ್ಟ್ರಾಟಜಿ ಅಂದೇ ಏನು ಅನ್ನೋದಂತ ನೀವೇ ಹೇಳಿ ಆಯಿತಾ. ಸೊ ಫೀಚರ್ ಇದೆ ಬಟ್ ಯೂಸ್ ಮಾಡೋಕ್ಕಾಗಲ್ವಂತೆ, ಏನಕ್ಕೆ ಈ ರೀತಿ ಇದೆ ಗೊತ್ತಿಲ್ಲ. ಅಥವಾ ಮೇ ಬಿ ಏನೋ ಹೊಸ ಅಪ್ಡೇಟ್ಸ್ಗಳು ಬಂದ ತಕ್ಷಣ ಅದನ್ನು ಯೂಸ್ ಮಾಡುವಂಥ ಫೀಚರ್ಸ್ ಬಂದರೂ ಬರ್ಬೋದು. ಬಟ್ ಇದು ಸರಿಯಲ್ಲ ಆಯಿತಾ. ಅದರ್ವೈಸ್ ನನಗೆ ಡಿಸ್ಪ್ಲೇನಲ್ಲಿ ಯಾವುದೇ ಇಶ್ಯೂ ಇಲ್ಲ. ಇದ್ರಂಥ ಯೂಸೇಜು, ಕ್ಲಾರಿಟಿ, ಕಲರ್ಸ್ಗಳು ಎಲ್ಲ ಚೆನ್ನಾಗಿದೆ. ಸೊ ಕ್ವಾಡ್ ಕರ್ವ್ ಜಾಗದಲ್ಲಿ ಫ್ಲಾಟ್ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಪರ್ಸನಲಿ ನನಗಪ್ಪ. ಇನ್ನು ಯಾವಾಗ ಈ ಫೋನ್ ಇರೋಂಥ ಪರ್ಫಾರ್ಮೆನ್ಸ್ಗೆ ಬರ್ತೀವಿ, ಇದೊಂದು ಸ್ಟೇಬಲ್ ಚಿಪ್ಸೆಟ್ ಅಂತ ಕರಿಬಲ್ಲ ಆಯ್ತಾ. ಈ ಪ್ರೈಸ್ನಲ್ಲಿ ನಿಜವಾಗ್ಲೂ ಬೆಂಕಿ ಖತರ್ನಾಕ್ ಚಿಪ್ಸೆಟ್ ಅಂತ ನಾನು ಕರೆಯೋದೇ ಅಲ್ಲ ಆಯಿತಾ. ಸೊ ಇದರಲ್ಲಿ ಲೇಟೆಸ್ಟ್ ಈ Snapdragon 7 Gen 4 chipset ಇದೆ. ಸೊ ನಾನು ಬೇರೆ ಬೇರೆ ಫೋನ್ಸ್ಗಳು ನೋಡ್ಕೊಂಡಾಗ ಇದು ಹತ್ತತ್ರ 30, 32, ಮ್ಯಾಕ್ಸ್ 35,000 ರೂಪಾಯಿ ಫೋನಲ್ಲೆಲ್ಲ ಈ ಚಿಪ್ಸೆಟ್ನ ನೋಡ್ಕೊಂಡಿದ್ದೀನಿ. ಬೇರೆ ಬೇರೆ ನನ್ನ ಗೇಮ್ಸ್ಗಳು ಕೂಡ ಇದರಲ್ಲೆಲ್ಲ ಟೆಸ್ಟ್ ಮಾಡಿದ್ದೀನಿ ಆಯಿತಾ. ಸೊ ಈ ಫೋನಲ್ಲಿ ನಾನು ಬಂದ ತಕ್ಷಣ ಅಂತದ್ದು ಸ್ಕೋರ್ ಟೆಸ್ಟ್ ಮಾಡಿದಾಗ 14,28,000 ಹತ್ರ ರ್ಯಾಂಕಿಂಗ್ ಬಂತು. ಬಟ್ ಕೆಲವೊಂದು ನಾನು ಬೇರೆ ಅವ್ರ ವೀಡಿಯೋಸ್ಗಳೆಲ್ಲ ನೋಡ್ಕೊಂಡೆ, ಅವರು 1.5 ಮಿಲಿಯನು 15 ಲಕ್ಷ ಅಂತ ಅದ್ರ ಬಗ್ಗೆ ಹೈಪ್ ಮಾಡಿದ್ರು. ಸೊ ನೆಕ್ಸ್ಟ್ ಇದ್ರ ಬಗ್ಗೆ ಹೇಳ್ತೀನಿ ಆಯಿತಾ. ಸೊ ಇದನ್ನೆಲ್ಲ ಟೆಸ್ಟ್ ಮಾಡಿಬಿಟ್ಟು CP throttle ಕೂಡ ಟೆಸ್ಟ್ ಮಾಡಿದ್ವಿ. ಬರ್ತಾ ಬರ್ತಾ ಯೆಲ್ಲೋ ಮತ್ತು ಕೆಲವೊಂದು ರೆಡ್ ಲೈನ್ಸ್ಗಳನ್ನ ಕೂಡ ನೋಡ್ಕೊಂಡ್ವಿ. ನೆಕ್ಸ್ಟ್ ಇದನ್ನು ಗೇಮಿಂಗ್ ಟೆಸ್ಟ್ ಮಾಡಬೇಕಾದ್ರೆ ಸೊ ಇದರಲ್ಲಿ 144 ಡಿಸ್ಪ್ಲೇ ಇದ್ರೂ ಕೂಡ ನಿಮ್ಗೆ ಇಲ್ಲಿ ಜಸ್ಟ್ 90 FPS game play ಮಾತ್ರ ಇದರಲ್ಲಿ ಆಟ ಆಡ್ಕೋಬೋದು. ಏನಕ್ಕೆ ಈ ರೀತಿ ಇದೆ ಗೊತ್ತಿಲ್ಲ, 120 FPS ಇದರಲ್ಲಿ ಬೇಕೇ ಬೇಕಿತ್ತು. ಇವನ್ 30,000ನ ಬೇರೆ ಬೇರೆ ಐಕು ನಿಯೋ ಸೀರೀಸಲ್ಲಾಗಿರಲಿ, ಒನ್ ಪ್ಲಸ್ ಅವ್ರ ಫೋನ್ಸಲ್ಲಿ ಕೂಡ ನೀವು 120 FPSನ ಗೇಮ್ ಪ್ಲೇ ಆಟ ಆಡ್ಕೋಬೋದು ಗುರು. CMF phone 20-22 ಸಾವಿರ ರೂಪಾಯಿನಲ್ಲಿ 120 FPS game play support ಆಗ್ತಿದೆ. ಬಟ್ ಇದ್ಯಾವುದು 40,000 ರೂಪಾಯಿ ಫೋನ್ ಕೂಡ ನಾವು ರಿಯಲ್ಮಿ ಕಡೆಯಿಂದ ಇದನ್ನು ಮಿಸ್ಸಿಂಗ್ ನೋಡ್ಕೋತಿದ್ದೀವಿ. ಸಾಫ್ಟ್ವೇರ್ ಅಪ್ಡೇಟಿಂದ ಮುಂದಿನ ಫೀಚರ್ಸ್ಗಳಲ್ಲಿ 120 FPS support ಆಗ್ಬೋದು. ಬಟ್ ಸದ್ಯಕ್ಕೆ ಇದ್ರಲ್ಲಿ ಜಸ್ಟ್ 90 FPSನ ಗೇಮ್ ಪ್ಲೇ ಆಟಾಡ್ಕೋಬೋದು. ಮತ್ತು ನಾನು ಇಲ್ಲಿ ತುಂಬ ಸ್ಮೂತರ್ ಎಕ್ಸ್ಪೀರಿಯನ್ಸ್ ಗೇಮ್ ಪ್ಲೇ ಕಂಡಿದ್ದೀನಿ ಆಯಿತಾ. 90 FPS ಇದ್ರೂ ಕೂಡ ಟಚಸ್ ಆಗಿರಲಿ ಅಥವಾ ಜೈರೋಸ್ಕೋಪ್ ಆಗಿರಲಿ, ಮೂವ್ಮೆಂಟ್ಸ್ಗಳಾಗಿರಲಿ ಚೆನ್ನಾಗಿ ಕಾಣಿಸ್ತು. ಬಟ್ ಕೆಲವೊಂದು ಟೈಮ್ ನಾನು ಗೇಮ್ಸ್ ಆಟ ಆಡಬೇಕಾದ್ರೆ ಸಡನ್ನಾಗಿ ಚಿಕ್ಕ ಪುಟ್ಟ ಈ ಫ್ರೇಮ್ ಡ್ರಾಪ್ಸ್ನ ಕೂಡ ಆನೆಸ್ಟ್ಲಿ ಕಂಡಿದ್ದೀನಿ. ಅದನ್ನು ನಿಮ್ಗೆ ತೋರ್ಸೋಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ನಾನು ಇದನ್ನು ಕಂಡಿದ್ದೀನಿ ಇದರಲ್ಲಿ. ಬಾಕಿ ನೀವು ಏನಾದರೂ ಹಾರ್ಡ್ ಕೋರ್ ಗೇಮರ್ ಇದ್ದೀರಾ, ಡೆಡಿಕೇಟ್ಲಿ ಗೇಮಿಂಗ್ ಸ್ವಲ್ಪ ಎಲ್ಲ ಫೋನ್ ಹುಡ್ತೀರಾ ಅಂದರೆ ನಾನು ಓಪನ್ ಹೇಳ್ತಾ ಇದ್ದೀನಿ, ಈ ಫೋನ್ ನೀವು ಗೇಮರ್ಗೋಸ್ಕರ ನಾನು ಸಜೆಸ್ಟ್ ಮಾಡಲ್ಲ ಆಯ್ತಾ. ಬಾಕಿ ನೀವು ಡೇ ಟು ಡೇ ಯೂಸೇಜ್ಗಾಗಿ ವಾಟ್ಸಪ್, ಮಲ್ಟಿಮೀಡಿಯಾ ಇಂಥ ಅಪ್ಲಿಕೇಶನ್ಸ್ಗೆಲ್ಲ ಕೂಲ್ ಆರಾಮಾಗಿ ಲಾಂಗ್ ಟರ್ಮ್ ಯೂಸ್ ಮಾಡ್ಬೋದು, ಯಾವುದೇ ಇಶ್ಯೂ ಇರಲ್ಲ. ಇನ್ನು ಯಾವಾಗ ಸ್ಟೋರೇಜ್, ಸಾಫ್ಟ್ವೇರ್ ಮತ್ತು ಇರುವಂಥ ಆಪ್ಟಿಮೈಸೇಷನ್ ಎಲ್ಲ ಹೇಗಿದೆಯಪ್ಪ ಅಂತ ಕೇಳಿದ್ರೆ ನೋಡಿ, ಇದು out of the box Android 16 ಒಂದಿಗೆ ಸಿಗುತ್ತೆ. ಮತ್ತು 3+4 ಇಯರ್ಸ್ನ OS update ಕೂಡ ಕೊಡ್ತಿದ್ದಾರೆ. ಮತ್ತು ಈ ನಾನು ಬಂದ ತಕ್ಷಣ ಇದನ್ನೆಲ್ಲ ಚೆಕ್ ಮಾಡ್ಕೊಂಡಾಗ ಕೆಲವೊಂದು ಬ್ಲಾಟ್ ವೇರ್ಸ್ಗಳು ಕೂಡ ಐತಾಯ್ತಾ. ಬೇರೆ ಬೇರೆ ಬ್ರ್ಯಾಂಡ್ಸ್ಗಳು ಕೊಡ್ತಿದ್ರೆ ಇದೇನು ದೊಡ್ಡ ವಿಚಾರ ಅಲ್ಲ, ಇದನ್ನ ನೀವು ಸಿಂಪ್ಲಿ ಅನ್ಇನ್ಸ್ಟಾಲ್ ಕೂಡ ಮಾಡ್ಕೋಬಹುದು. ಇನ್ನು ಇವರದೇ ಆದ ರಿಯಲ್ಮಿ OS 7 ಇದ್ರಲ್ಲಿ ನೋಡೋಕೆ ಸಿಗ್ತಾ ಇದೆ. ಸೊ ಚೆನ್ನಾಗಿದೆ. ಲೈಕ್ ನಾನೇನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಆ್ಯಪ್ ಓಪನಿಂಗ್ ಆಗಿರಲಿ, ಇರುವಂಥ LPDDR5X ಮತ್ತು UFS 3.1 ಸ್ಟೋರೇಜ್ನ ಕೊಡ್ತಾ ಇದ್ದಾರೆ. ಸೊ ಆ್ಯಪ್ ಓಪನಿಂಗ್ ಪರ್ಫಾರ್ಮೆನ್ಸ್ ಆಗಿರಲಿ, ಇದರುವಂಥ ರಾಮ್ UI ಬಗ್ಗೆ ನನಗೆ ಯಾವುದೇ ಲೈಕ್ ಪ್ರಾಬ್ಲಮ್ಸ್ಗಳು ಆ ರೀತಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಸೇಮ್ ಇದು ಈ ಓಪನ್ ಅವರ ಕಲರ್ OS ಇದೆ ನೋಡಿ, ಅದನ್ನೇ ಕಾಪಿ ಪೇಸ್ಟ್ ಮಾಡೋರೆ. ಇವನ್ ಕೆಲವೊಂದು ನ್ಯೂಸ್ಗಳು ಕೂಡ ಬರ್ತಾ ಇದೆ, ರಿಯಲ್ಮಿಯವರು ಒಪ್ಕೊಂಡು ನಾವು ಓಪನ್ ಅವರ ಸಬ್ ಬ್ರ್ಯಾಂಡ್ ಆಗಿರ್ತೀವಪ್ಪ ಅಂತ ಬಿಟ್ಟು ಆಫೀಸಲಾಗಿ ಒಪ್ಕೊಂಡು ಕೆಲವೊಂದು ಲೀಕ್ಸ್ ನ್ಯೂಸ್ಗಳು ಬರ್ತಾ ಇದೆ. ಇನ್ನು ರಿಯಲ್ಮಿನವರ ಸರ್ವಿಸ್ ಸೆಂಟರ್ ನೀವೇನೋ ಹೋಗ್ಬೇಕಪ್ಪ ಅಂದರೆ ಓಪನ್ ಅವ್ರ ಹತ್ರ ಹೋಗುವಂಥ ಸಾಧ್ಯತೆಗಳು ಬರ್ಬೋದು. ಸೊ ಈ ನ್ಯೂಸ್ಗಳು ಕೂಡ ಮಾರ್ಕೆಟಲ್ಲಿ ಹರಿದಾಡ್ತಿದೆ. ಸೊ ಇದೊಂಥರ ಗುಡ್ ನ್ಯೂಸಾ ಬ್ಯಾಡ್ ನ್ಯೂಸಾ ಆಡಿಯನ್ಸ್ ನಿಮ್ಮ ಒಪಿನಿಯನ್ ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ನನಗಂತೂ ಪರ್ಫಾರ್ಮೆನ್ಸಲ್ಲಿ ಕೂಡ ಓಕೆ ಓಕೆ ಅನಿಸ್ತು. ಆದರೆ ಯಾವಾಗ ಈ ಫೋನ್ ಅಂತ ಕ್ಯಾಮ್ರಾಗೆ ಬರ್ತೀವಿ ನೋಡಿ, ಟ್ರಸ್ಟ್ ಮೀ, ನಾನು ತುಂಬ ಅಪ್ಗ್ರೇಡ್ಸ್ಗಳು ಮತ್ತು ಹೆವಿಯಾಗಿ ಇಲ್ಲಿ ರಿಯಲ್ಮಿ ಕೆಲಸ ಮಾಡಿದೆಪ್ಪ ಅಂತ ನನ್ನ ಕ್ಯಾಮ್ರಾ ಸೆನ್ಸರಲ್ಲಿ ಕರಿಬೋದಾಯ್ತಾ. ಸೊ ಮೊದಲಾಗಿ ಈ ಫೋನ್ ಅಂತ ಮೇನ್ ಸೆನ್ಸರು 200 ಮೆಗಾ ಪಿಕ್ಸೆಲ್ನ ಸ್ಯಾಮ್ಸಂಗ್ HP5 ಅಂತ ಸೆನ್ಸರ್ ಇದೆ. ಇನ್ನೊಂದು 50 ಮೆಗಾ ಪಿಕ್ಸೆಲ್ನ ಈ ಟೆಲಿಫೋಟೋ ಸ್ಯಾಮ್ಸಂಗ್ JN5, ಇದೊಂದು ಹಳೆಯ ಸೆನ್ಸರ್ ಇದೆ. ಇನ್ನು 8 ಮೆಗಾ ಪಿಕ್ಸೆಲ್ನ ಅಲ್ಟ್ರಾವೈಡ್ ಸೆನ್ಸರ್ ಒಂದಿಗೆ ಫ್ರಂಟಲ್ಲಿ ಕೂಡ 50 ಮೆಗಾ ಪಿಕ್ಸೆಲ್ನ ಒಮಿನಿ ವಿಷನ್ನ ಸೆನ್ಸರ್ ಕೊಡ್ತಿದ್ದಾರೆ. ಸೊ ಕ್ಯಾಮ್ರಾದಲ್ಲಿ ನಾನು ತುಂಬ ಫೋಟೋಸ್ಗಳನ್ನ ತೆಗೆದಿದ್ದೀನಿ, ವಿಡಿಯೋಗ್ರಫಿ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಯೂಸ್ ಮಾಡಿದ್ದು ಈ ಫೋನ್ ಅಂತ ಕ್ಯಾಮ್ರಾನ. ಸೊ ಈ ಸ್ಕ್ರೀನ್ ಮೇಲೆ ಫೋಟೋಸ್ಗಳು ನೋಡ್ಕೋಬಹುದು. ಡೇ ಕಂಡೀಷನ್ ತೆಗೆದಿರುವಂಥ ಫೋಟೋಸ್ಗಳು ಕಲರ್ಸು, ಕ್ಲಾರಿಟಿ ಮತ್ತು ಇರುವಂಥ ಡೈನಾಮಿಕ್ ರೇಂಜನ್ನ ತುಂಬ ಚೇಂಜಸ್ ಮಾಡಿದ್ದಾರೆ ರಿಯಲ್ಮಿ. ನಾನು ತುಂಬ ಹ್ಯಾಪಿ ಇದ್ದೀನಿ. ಇಲ್ಲಿ ತುಂಬ ಡೀಟೇಲಿಂಗ್ ಫೋಟೋಸ್ಗಳು ಕೂಡ ಬರುತ್ತೆ. ಇನ್ನು ಯಾವಾಗ ನಾನು ಪೋರ್ಟ್ರೇಟ್ ಫೋಟೋಸ್ ಬಗ್ಗೆ ಮಾತಾಡ್ತೀನಿ, ನೆಕ್ಸ್ಟ್ ಲೆವೆಲ್ ಗುರು, ಬೆಂಕಿ ಅಂತ ಕರಿಬೋದು. ನಾನು ಈ ಪ್ರೈಸ್ ರೇಂಜಲ್ಲಿ ಲೈಕ್ ಬ್ಯಾಕ್ಗ್ರೌಂಡ್ ಬ್ಲರ್ ಆಗಿರಲಿ ಮತ್ತು ಅಕ್ಯುರೇಟ್ಲಿ ಕ್ವಾಲಿಟಿ ಬರುವಂಥ ಪಿಕ್ಚರ್ಸ್ಗಳು ಇದೇ ಫಸ್ಟ್ ಫೋನ್ ನೋಡ್ತಾ ಇದ್ದೀನಿ ಆಯಿತಾ. ವಿವೋಗೆಲ್ಲ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಸ್ವಲ್ಪ ಕಮ್ಮಿ ಅಂತ ಹೇಳ್ಕೋಬೋದು, ಬಟ್ ಸ್ಟಿಲ್ ಒಂದು ಲೆವೆಲ್ಗೆ ಕಾಂಪಿಟೇಟ್ ಮಾಡ್ತಿದ್ದೀರಪ್ಪ ಅಂತ ಕರಿಬಲ್ಲೆ. ಮತ್ತು ಇವನ್ ನಾನು ಈ ಪೋರ್ಟ್ರೇಟಲ್ಲಿ ಜಸ್ಟ್ ನಾನು ಹ್ಯಾಂಡ್ಸ್ನ ಈ ರೀತಿ ಮೇಲೆ ತೊಗೊಂಡ್ರೆ ಲೈಕ್ ಕೆಲವೊಂದು ಫೋಟೋಸ್ಗಳಂತೂ ಬ್ಲರಿ ಬ್ಲರಿ ಕಾಣಿಸುತ್ತೆ. ಬಟ್ ಇವಾಗ ಪಿಕ್ಚರ್ ತೆಗೆದ ತಕ್ಷಣ ಯಾವ ರೀತಿ ಕಾಣಿಸುತ್ತೆ ಸೇಮ್ ಅದೇ ರೀತಿಯಾಗಿ ಲೈವ್ ಆಗೇ ತೋರಿಸುತ್ತೆ. ಇದೊಂಥರ ಕ್ರೇಜಿ ಅಪ್ಡೇಟ್ ಮಾಡಿದ್ದಾರೆ. ಬಟ್ ಯಾವಾಗ ಈ ಫೋನಲ್ಲೂ ಅಂತ ಫೋಟೋಸ್ಗಳು ಇಂಡೋರ್ಗೆ ಬರ್ತೀರಾ, ತುಂಬ ಅಪ್ಗ್ರೇಡ್ ಆಗಬೇಕಾಯ್ತಾ. ಸೊ ಮೊದಲಿನ ಕ್ವಾಲಿಟಿ ಏನಿದೆ ಅದೇ ಇದೆ. ಇಲ್ಲಿ ಇವರು ಸ್ವಲ್ಪ ಚೇಂಜಸ್ ಮಾಡ್ಕೊಪ್ಪ ಅಂದರೆ ರಿಯಲ್ಮಿ ನಿಜವಾಗ್ಲೂ ಕ್ಯಾಮ್ರಾದಲ್ಲಿ ಸಖತ್ ಬೆಂಕಿ ಅದ್ಭುತ ಕೆಲಸ ಮಾಡ್ತಿದೆ ಅಂತ ಹೇಳ್ಬೋದಾಗಿತ್ತು. ಸೊ ಈ ಫೋಟೋಸ್ಗಳು ನೋಡ್ಕೋಬೋದು. ಇರುವಂಥ ನಾಯ್ಸ್ ಆಗಿರಲಿ, ಕ್ಲಾರಿಟಿ, ಕಲರ್ಸ್ಗಳನ್ನ ಅಷ್ಟೊಂದು ಅಕ್ಯುರೇಟಾಗಿ ತೊಗೊಳ್ಳಲ್ಲ. ಇಲ್ಲಿ ಡೀಟೇಲ್ ಆಗಿದೆ. ಔಟ್ಡೋರ್ ಬೆಳಕಲ್ಲಿ ಯಾವ ರೀತಿ ಪಿಕ್ಚರ್ಸ್ ಬರುತ್ತೆ ಆ ರೀತಿ ಇಂಡೋರ್ ಮತ್ತು ಕತ್ಲೆನಲ್ಲಿ ನೈಟಲ್ಲಿ ಈ ಫೋಟೋಸ್ಗಳು ಚೆನ್ನಾಗಿ ಬರಲ್ಲ. ಬಟ್ ಪೋರ್ಟ್ರೇಟ್ ಒಂದಿಗೆ ನಾನು ಈ ಫೋನ್ನ ಬಗ್ಗೆ ಫ್ಯಾನ್ ಆಗಿದ್ದೀನಿ ಅಂತ ಹೇಳ್ಕೋಬೋದು. ಡೀಟೇಲಿಂಗು, ಎಡ್ಜ್ ಕಟ್ಟಿಂಗ್ ನೋಡಿ ಸಖತ್ತಾಗಿ ಮಾಡುತ್ತೆ ಮತ್ತು ಡೈನಾಮಿಕ್ ರೇಂಜಲ್ಲಿ ಕೂಡ ನೆಕ್ಸ್ಟ್ ಲೆವೆಲ್ ಕೆಲಸ ಮಾಡ್ತಾರೆ. ಇನ್ನು ಸೆಲ್ಫಿ ಶೂಟ್ ಕೂಡ ಅಷ್ಟೇ ಆಯಿತಾ. ಇಲ್ಲಿ ಕೂಡ ಡೀಟೇಲಿಂಗು, ಕಲರ್ಸ್ಗಳು ಸ್ವಲ್ಪ ಓವರ್ ಬಿಸ್ ಮತ್ತು ಕೆಲವೊಂದು ಟೈಮ್ ವೈಟಿಶ್ ವೈಟಿಶ್ ಅಂತ ಇಮೇಜಸ್ನ ಕೊಡುತ್ತೆ. ಬಟ್ ನಾನು ಇಲ್ಲಿ ಕೂಡ ಸ್ಯಾಟಿಸ್ಫಿಕೇಷನ್ ಇದೆ ಆಯಿತಾ. ಒಳ್ಳೆ ಕೆಲಸ ಮಾಡಿದ್ರೆ ಕ್ಲಾರಿಟಿ, ಕಲರ್ಸ್ಗಳು ಚೆನ್ನಾಗಿ ಕಾಣಿಸ್ತಿದೆ. ಇವನ್ ಇಲ್ಲಿ ಕೂಡ ಇಂಡೋರ್ ಫೋಟೋಗ್ರಫಿ ಓಕೆ ಓಕೆ ಇದೆ. ಅದರ್ವೈಸ್ ನಾನು ಈ ಫೋಟೋ ಪೋರ್ಟ್ರೇಟ್ಸು ಇದರೊಂದಿಗೆ ತುಂಬ ಹ್ಯಾಪಿ ಇದ್ದೀನಿ. ಮತ್ತು ವಿಡಿಯೋ ಕ್ವಾಲಿಟಿಗೆ ಬಂದ್ವಿಯಪ್ಪ ಅಂದರೆ ಮತ್ತೆ ಸ್ವಲ್ಪ ಇಲ್ಲಿ ಪುನಃ ಡಿಸಪಾಯಿಂಟ್ ಮಾಡಿದ್ದಾರೆ. ಸೊ ಇದರಲ್ಲಿ ನೀವು ಸೆಲ್ಫಿ ಕ್ಯಾಮ್ರಾದಿಂದ ರಿಯರ್ ಕ್ಯಾಮ್ರಾದಿಂದ ಸ್ವಿಚ್ ಆಗ್ತಾ 4K 60 FPS record ಮಾಡ್ಕೋಬೋದು. ಇದೊಂದು ಒಳ್ಳೆಯ ವಿಚಾರ ಇದೆ ಆಯಿತಾ. ಬಟ್ ವಿಡಿಯೋ ಕ್ವಾಲಿಟಿ ನೋಡಿ ಆಯಿತಾ, ನೀವಿಲ್ಲಿ ಬೆಳಕಲ್ಲಿ ಇರಬೇಕಾದ್ರೆ ತುಂಬ ಚೆನ್ನಾಗಿ ವಿಡಿಯೋ ಬರುತ್ತೆ. ಬಟ್ ನಾನು ಸ್ವಲ್ಪ ನೆರಳಿಂದ ಮೂವ್ ಆದರೂ ಕೂಡ ಒಂದು ಬೇರೆ ಕಲರ್ ಟೋನೇ ಬರುತ್ತೆ. ಮತ್ತು ಪುನಃ ಸ್ವಲ್ಪ ಡೀಪ್ ಕತ್ಲೆಯಲ್ಲಿ ಹೋದಾಗ ಇನ್ಸ್ಟೆಂಟ್ಲಿ ಕತ್ಲೆನೇ ಆಗುತ್ತೆ. ಸೊ ಇದು ಏನಕ್ಕಪ್ಪ ಬೆಳಕು ಅಡ್ಜಸ್ಟ್ಮೆಂಟ್ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಗೊತ್ತಿಲ್ಲ, ಬಟ್ ಈ ರೀತಿ ಕಾಣಿಸ್ತಾ ಇದೆ. ಇನ್ನು ಸೆಲ್ಫಿ ಕ್ಯಾಮ್ರಲ್ಲಿ ಕೂಡ ಅಷ್ಟೇ, ನಾನು ವೀಡಿಯೋ ಮಾಡಬೇಕಾದ್ರೆ ಸ್ಟೆಬಿಲೈಸೇಷನ್ ಎರಡೂ ಕಡೆ ಸಖತ್ತಾಗಿತ್ತು ಆಯಿತಾ, ಸಖತ್ತಾಗಿದೆ ಸೆಲ್ಫಿ ಮತ್ತು ರಿಯರ್ ಎರಡೂ ಕಡೆಯಿಂದ OIS ಇದೆ. ಬಟ್ ಇಲ್ಲಿ ಕೂಡ ಅಷ್ಟೇ ಕಲರ್ ಮ್ಯಾನೇಜ್ಮೆಂಟು ಕಲರ್ಸು ಸ್ವಿಚ್ ಆಗಬೇಕಾದ್ರೆ ಆ ರೇಂಜಿಗೆ ನಾನು ಇಲ್ಲಿ ಕ್ವಾಲಿಟಿ ಮತ್ತು ಕಲರ್ಸ್ಗಳನ್ನ ನೋಡ್ತಾ ಇಲ್ಲ. ಇಲ್ಲಿ ಸ್ವಲ್ಪ ಫಿಕ್ಸ್ ಆಗಬೇಕು, ಸ್ಯಾಮ್ಸಂಗ್ ಥರ ಕಲರ್ ಅಡ್ಜಸ್ಟ್ಮೆಂಟ್ ಎಲ್ಲ ರಿಯಲ್ಮಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಬಾಕಿ 120xನ ಈ ಝೂಮಿಂಗು ಅದು ಇದೆಲ್ಲ ಹೈಲೈಟ್ ಮಾಡ್ತಿದ್ದಾರೆ, ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡ್ಕೋಬೋದು. ಝೂಮಿಂಗಲ್ಲಿ ಸ್ಟೆಬಿಲೈಸೇಷನ್ ಇಲ್ಲ ಆಯಿತಾ, ಕರೆಕ್ಟಾಗಿ ಝೂಮ್ ಮಾಡಿದ ತಕ್ಷಣ ನೀವು ಹೋಲ್ಡ್ ಮಾಡೋಕೆ ಅಷ್ಟೊಂದು ಸರಿಯಾಗಲ್ಲ. ಮತ್ತು ಪಿಕ್ಚರ್ ತೆಗೆದ ತಕ್ಷಣ ಕೂಡ ಆ ಇಮೇಜ್ ಪ್ರೊಸೆಸಿಂಗ್ ಸ್ವಲ್ಪ ಟೈಮ್ ತೊಗೊಂಡ್ರು ಕೂಡ ಅಷ್ಟೊಂದು ಆ್ಯಕ್ಯುರೇಟಿ ಮತ್ತು ಕ್ಲಾರಿಟಿ ಸಿಗಲ್ಲ. ಡೇನೆಲ್ಲ ತೆಗೆದ್ರೆ ಈ ರೀತಿ ಕತ್ಲೆನೆಲ್ಲ ಕಾಣಿಸಲ್ಲ ಅಂತ ಅನ್ಕೋತೀನಿ. ಸೊ ಇದು 120x ಕೂಡ ಒಂದು ಗಿಮಿಕ್, ಇದನ್ನೆಲ್ಲ ಬೇಡ ಗುರು. ಇಮೇಜ್ ಪ್ರೊಸೆಸಿಂಗಲ್ಲಿ ಸ್ವಲ್ಪ ಇನ್ನೂ ಒಳ್ಳೆ ಕೆಲಸ ಮಾಡಿ. ಆನೆಸ್ಟ್ಲಿ ಈ ಸರ್ತಿ ನಾನು ಲಾಸ್ಟ್ ಈ ನಂಬರ್ ಸೀರೀಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಈ ಸರ್ತಿ ರಿಯಲ್ಮಿ ಕ್ಯಾಮ್ರಲ್ಲಿ ಅಪ್ಗ್ರೇಡ್ ಆಗಿದೆ, ಒಳ್ಳೆ ಫೋಟೋಸ್ಗಳನ್ನ ಪ್ರೊವೈಡ್ ಕೂಡ ಮಾಡುತ್ತೆ. ಬಟ್ ಕೆಲವೊಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ಗಳನ್ನ ಫಿಕ್ಸ್ ಮಾಡಬೇಕು ಅಷ್ಟೇ. ಇನ್ನು ಕೊನೆಯದಾಗಿ ಬ್ಯಾಟ್ರಿ ಎಲ್ಲ ಹೆಂಗಿದೆಯಪ್ಪ ಅಂದರೆ, ಎಸ್ ಇಲ್ಲಿ ಕೂಡ ಆನೆಸ್ಟ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ನೋಡೋಕ್ಕೆ ಸ್ಲಿಮ್ ಮಾಡೋಕ್ಕೋಸ್ಕರ ಈ ಸೈಡ್ ಎಜಸ್ನ ಸ್ವಲ್ಪ ಸ್ಲಿಮ್ ಮಾಡಿದ್ದಾರೆ. ಬಟ್ ಆ್ಯಕ್ಚುಲಿ ಈ ಫೋನ್ ದಪ್ಪನೇ ಇದೆ ಆಯಿತಾ, ಹತ್ತತ್ರ 7.35 mm ಏನೋ ಥಿಕ್ನೆಸ್ ಇರ್ಬೋದು ಈ ಸ್ಮಾರ್ಟ್ಫೋನ್ದು. ಬಾಕಿ ಇದು ಜಸ್ಟ್ 204 ಗ್ರಾಮ್ ಇದ್ರೂ 7000 mAh ಬ್ಯಾಟ್ರಿಯೊಂದಿಗೆ 80 ವ್ಯಾಟ್ನ ಪವರ್ ಇನ್ ಬಾಕ್ಸ್ ಕೊಡ್ತಿದ್ದಾರೆ. ಸೊ ಇದೇನು ದೊಡ್ಡ ವಿಚಾರ ಅಂತ ಅನಿಸ್ತಾ ಇಲ್ಲ ಆಯಿತಾ. ಬಟ್ ಸ್ಟಿಲ್ ನೀವು ಓಪೋ, ರಿಯಲ್ಮಿ ಈ ಫೋನ್ಸ್ಗಳೆಲ್ಲ ಬ್ಯಾಟ್ರಿ ಲೈಫ್ನ ಬೇರೆ ಫೋನ್ಸ್ ಕಂಪೇರ್ ಮಾಡಿದ್ರೆ ಸೊ ಅವರು ಬ್ಯಾಟ್ರಿ ಟೆಕ್ಕಲ್ಲಿ ಮುಂದಿದ್ದಾರೆ. ಆ ರೀತಿ ನಿಮ್ಗೆ ವೆಲ್ ಆಪ್ಟಿಮೈಸ್ಡ್ ಚಿಪ್ಸೆಟ್ ಒಂದಿಗೆ ಬ್ಯಾಟ್ರಿ ಕೂಡ ಸಿಗುತ್ತೆ. ನನಗೆ ಇದರಲ್ಲಿ ಯಾವುದೇ ಇಶ್ಯೂ ಇಲ್ಲ, ಲಾಸ್ಟ್ 3-4 ಡೇಸಿಂದ ಯೂಸ್ ಮಾಡ್ತಾ ಇದ್ವಿ. ಸೊ ನೀವು ಹೆವಿ ಯೂಸ್ ಮಾಡಿದ್ರು ಕೂಡ ಹತ್ರ 1-1.5 ದಿವಸ ಆರಾಮಾಗಿ ಬ್ಯಾಕಪ್ ಬರುತ್ತೆ. ನೀವು ನಾರ್ಮಲ್ ಇದ್ರಪ್ಪ ಅಂದರೆ 2 ದಿವಸ ಬ್ಯಾಕಪ್ ಸಿಗುತ್ತೆ. 7000 mAh ಒಂದು ಗುಡ್ ಅಪ್ಗ್ರೇಡ್ ಅಂತ ಕರಿಬೋದೆ. ಮತ್ತು 80 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗಿಂದ ಹತ್ತತ್ರ ನೀವು 56 to 105 ಮಿನಿಟ್ಸಲ್ಲಿ ಆರಾಮಾಗಿ ಇದನ್ನು ಫುಲ್ ಚಾರ್ಜ್ ಮಾಡ್ಕೋಬಹುದು. ಹಾಗಾದರೆ ಕೊನೆಯದಾಗಿ ಕನ್ಕ್ಲೂಷನ್ ಪಾರ್ಟಲ್ಲಿ ನೀವು ಕೇಳ್ಬೋದು ನನಗೆ 40,000 ರೂಪಾಯಿ ಕೊಟ್ಟು ನಾನು ಈ ರಿಯಲ್ಮಿ ಫೋನ್ನ ಕೊಂಡುಕೋಬೋದಪ್ಪ ಅಂತ ಕೇಳ್ತಿದ್ರೆ ನಾನು ಸ್ಟ್ರೇಟ್ ಫಾರ್ವರ್ಡಾಗಿ ಹೇಳ್ತಾ ಇದ್ದೀನಿ ಆಯಿತಾ. ನೀವೇನಾದರೂ ಲೈಕ್ ಹಾರ್ಡ್ ಕೋರ್ ಗೇಮರ್ ಇದ್ದೀರಾ, ನಿಮಗೆ ಕ್ಲೀನ್ OS perfect ಆಗಿರುವಂಥ ಫುಲ್ಲಿ ಸ್ಮೂತ್ ಫೋನ್ ಬೇಕು, ಮತ್ತು ಮೆಟಲ್ ಬಾಡಿ ಡಿಸೈನ್ ಎಲ್ಲ ಹೆವಿ ಇರಬೇಕು, ಈ ಯೋಚನೆಯಿಂದೆಲ್ಲ ಎಂಟ್ರಿ ಕೊಡ್ತಿದ್ರಪ್ಪ ಅಂದರೆ ಈ Realme 16 Pro Plus ನಿಮಗಲ್ಲ. ಹೊರತಾಗಿ ನೀವೊಂದು ಒಳ್ಳೆ ಕ್ಯಾಮ್ರಾಗೋಸ್ಕರ ಬಜೆಟಲ್ಲಿ ನೋಡ್ತಿದ್ದೀರಾ, ಮತ್ತು ಸ್ಪೆಷಲಿ ರಿಯಲ್ಮಿನಲ್ಲೇ ಇರಬೇಕು, ಮತ್ತು ಡಿಸ್ಪ್ಲೇ ಕಾರ್ಡ್ ಕರ್ವ್ ಆಗಿರಬೇಕು, ತುಂಬ ಬ್ರೈಟರ್ ಆಗಿರಬೇಕು, ಮತ್ತು ಡಿಸೈನಲ್ಲಿ ಸ್ವಲ್ಪ ಯುನೀಕ್ ಆಗಿರಬೇಕು, ಎಲ್ಲಕ್ಕಿಂತ ಅಪ್ಗ್ರೇಡ್ ಇರಬೇಕಪ್ಪ, ಇದ್ರ ಜೊತೆಗೆ ಬ್ಯಾಟ್ರಿ ಕೂಡ ದೊಡ್ಡ ಬೇಕಾಗಿತ್ತಪ್ಪ ಅಂದರೆ ಎಸ್ ನಾನು ಈ Realme 16 Pro Plusನ ರಿಯಲ್ಮಿ ಫ್ಯಾನ್ಸ್ಗೆ ಮಾತ್ರ ಹಾರ್ಡ್ಲಿ ಸಜೆಸ್ಟ್ ಮಾಡಬಲ್ಲ, ಆಯಿತಾ? ಅದರ್ವೈಸ್ ನಿಮ್ಮ ಹತ್ರ ಮಾರ್ಕೆಟಲ್ಲಿ ಐಕ್ಯೂನಲ್ಲಿ ಬೆಸ್ಟ್ ಆಪ್ಷನ್ಸ್ಗಳಿದೆ, ಒನ್ ಪ್ಲಸ್ಸಲ್ಲಿ ಬೆಸ್ಟ್ ಆಪ್ಷನ್ಸ್ಗಳಿದೆ, ಇವನ್ ಓಪನಲ್ಲಿ ಕೂಡ ಕೆಲವೊಂದು ಫೋನ್ಸ್ಗಳಿದೆ. ಬಟ್ ಅಲ್ಲಿ ಬಜೆಟ್ ಇದಕ್ಕೂ ಅದಕ್ಕೂ ಈಕ್ವಲ್ ಇದೆ ಅಂತ ಕರಿಬೋದು. ಸೊ ನೋಡಿ, ಒಂದು ಸರ್ತಿ ಯೋಚನೆ ಮಾಡಿ. ಎಲ್ಲ ಫೋನ್ಸ್ಗಳ ಬೆಲೆ ಜಾಸ್ತಿ ಆಗ್ತಿದೆ, ಜಾಸ್ತಿ ಆಗಿದೆ ಅಂತ ಕಣ್ಣು ಮುಚ್ಕೊಂಡು ಯಾವುದಾದ್ರು ಫೋನ್ ತೊಗೊಳೋಕ್ಕಿಂತ ಸ್ವಲ್ಪ ಡೀಪ್ ರಿಸರ್ಚ್ ಮಾಡಿ, ಕಂಪ್ಯಾರಿಸನ್ ನೋಡಿ. ಮತ್ತು ಈ 16 ಪ್ರೊ ಪ್ಲಸ್ ಜೊತೆ ಯಾವ ಫೋನನ್ನು ಕಂಪೇರ್ ಮಾಡಿ, ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. I hope ನಮ್ಮ ಈ ಒಂದು ಇನ್ ಡೀಪ್ ವಿಡಿಯೋ ಅಥವಾ ಆನೆಸ್ಟ್ ರಿವ್ಯೂಸು ನಿಮ್ಮ ದುಡ್ಡು ಉಳ್ಸೋಕ್ಕೆ ಅಥವಾ ನಿಮ್ಗೆಲ್ಲೋ ಸ್ವಲ್ಪ ಆದರೂ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಅಥವಾ ಯಾರು ಹೊಸ ಫೋನ್ ಕೊಂಡ್ಕೊಳ್ಳೋ ಪ್ಲಾನ್ ಇದ್ದಾರೆ ನೋಡಿ, ಅವ್ರಿಗಾದ್ರೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ಫುಲ್ ಆಗ್ಬೋದು, ಗೊತ್ತಿಲ್ಲ. ಸೊ ಎಸ್, ಇದಷ್ಟು ನಮ್ಮ ಆನೆಸ್ಟ್ ಮತ್ತು ಪ್ರಾಮಾಣಿಕ ರಿವ್ಯೂಸ್ ಆಗಿತ್ತು. ಡೆಫಿನೆಟ್ಲಿ ಇಲ್ಲಿವರೆಗೆ ವಿಡಿಯೋನ ನೋಡಿದ್ರಪ್ಪ ಅಂತಂದರೆ ಲೈಕ್, ಶೇರ್, ಫಾಲೋ, ಕಮೆಂಟ್ಸಲ್ಲಿ ಫೀಡ್ಬ್ಯಾಕ್ ಕೊಡಿ, ನಮಗೂ ಖುಷಿ ಆಗುತ್ತೆ. ಎಸ್, ಇದಷ್ಟು ಆನೆಸ್ಟ್ ಒಪಿನಿಯನ್ ಆಗಿತ್ತು. ಸೀನಂತ ಇನ್ನಷ್ಟು ಪ್ರಾಮಾಣಿಕ ರಿವ್ಯೂದೊಂದಿಗೆ ಎಲ್ಲರಿಗೂ ಟೇಕ್ ಗೈಸ್, ನೆಕ್ಸ್ಟ್ ಒನ್. ನಮಸ್ಕಾರ.